ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ತಾಯಿಯ ಶಾಪದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಸರ್ಪಗಳ ಮಂತ್ರಾಲೋಚನೆ ಎಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಶೌನಕಾದಿಗಳೇ, ವಾಸುಕಿಯು ಸರ್ಪರಾಜ್ಯಕ್ಕೆ ಬಂದ ಮೇಲೆ ತಾಯಿಯಾದ ಕದ್ರುವಿನ ಶಾಪದಿಂದ ತಮಗೆ ಪರಿಹಾರವು ಹೇಗೆ, ಆ ಶಾಪವು ತಮ್ಮಲ್ಲಿ ಫಲಿಸದ ಹಾಗೆ ಮಾಡುವ ಕಾರ್ಯವೇನೆಂದು ಚಿಂತಿಸುತ್ತಿದ್ದನು. ಆಮೇಲೆ ಅವನು ಒಳ್ಳೆಯ ನೀತಿಜ್ಞರಾದ ಐರಾವತನೇ ಮೊದಲಾದ ಸಹೋದರರೊಡನೆ ಆ ವಿಚಾರವನ್ನು ವಿಧ ವಿಧವಾಗಿ ಚರ್ಚಿಸುತ್ತಾ ಎಲ್ಲರನ್ನೂ ಮಂತ್ರಾಲೋಚನೆಗಾಗಿ ಕರೆಸಿ, ಓ ಸಹೋದರರೇ, ನಮಗೆ ಬಂದಿರುವ ಶಾಪವನ್ನು ನೀವೆಲ್ಲರೂ ಕೇಳಿ ಬಲ್ಲಿರಿ. ಆ ಶಾಪದಿಂದ ತಪ್ಪಿಸಿಕೊಳ್ಳುವುದಕ್ಕೆ ನಾವೆಲ್ಲರೂ ಯತ್ನಿಸಬೇಕು. ಬೇರೆ ಎಂತಹವರ ಶಾಪಕ್ಕಾದರೂ ಪರಿಹಾರೋಪಾಯವುಂಟು. ಮಾತೃಶಾಪಕ್ಕೆ ಮಾತ್ರ ಪ್ರತೀಕಾರವು ಕಾಣುವುದಿಲ್ಲ. ಇದಕ್ಕೆ ಮೊದಲು ಮಾತೃಶಾಪದಿಂದ ಮುಕ್ತರಾದವರನ್ನು ನಾನು ಕಾಣಲಿಲ್ಲ. ಇದಲ್ಲದೆ ಅವ್ಯಯನು ಅಪ್ರಮೇಯನೂ ಆದ ಆ ಬ್ರಹ್ಮನ ಕಣ್ಣ ಮುಂದೆಯೇ ನಮಗೆ ಈ ಶಾಪ ಉಂಟಾಯಿತೆಂದು ಕೇಳಿ ನನ್ನ ಎದೆಯು ನಡುಗುತ್ತಿರುವುದು. ನಮ್ಮ ಸರ್ವನಾಶಕ್ಕಾಗಿಯೇ ಈ ಅನರ್ಥವು ಏರ್ಪಟ್ಟಂತಿದೆ. ನಮ್ಮ ತಾಯಿಯಾದರೂ ನೀತಿಯನ್ನರಿಯದೆ ನಮಗೆ ಮಹಾಘೋರವಾದ ಶಾಪವನ್ನು ಕೊಟ್ಟು ಬಿಟ್ಟಳು. ಹಾಗಿದ್ದರೂ ಬ್ರಹ್ಮದೇವನು ಪ್ರತ್ಯಕ್ಷದಲ್ಲಿದ್ದು ಅವಳನ್ನು ತಡೆಯಲಾರದೆ ಹೋದನು. ಇದರಿಂದ ಅವನಿಗೂ ನಮ್ಮ ನಾಶವು ಸಮ್ಮತವೆಂದೇ ತೋರುವುದು. ಆದುದರಿಂದ ನಮ್ಮ ಕ್ಷೇಮಕ್ಕೆ ಹೇಗಾದರೂ ಮಾರ್ಗವನ್ನು ನಾವು ಆಲೋಚಿಸಬೇಕಾಗಿದೆ. ಈಗ ನಾವು ಕಾಲವನ್ನು ವ್ಯರ್ಥ ಮಾಡಬಾರದು. ನಮ್ಮಲ್ಲಿ ಎಲ್ಲರೂ ಒಳ್ಳೆಯ ಬುದ್ಧಿವಂತರು ಮತ್ತು ಅನೇಕ ವಿಷಯಗಳನ್ನು ತಿಳಿದ ಪ್ರಾಜ್ಞರು. ಆದುದರಿಂದ ನಾವು ಮಂತ್ರಾಲೋಚನೆಯನ್ನು ಮಾಡಿದರೆ ಏನಾದರೂ ಒಂದು ಉಪಾಯವನ್ನು ಕಂಡುಕೊಳ್ಳಬಹುದು. ಹಿಂದೆ ದೇವತೆಗಳು ಎಲ್ಲಿಯೋ ಗುಹೆಯಲ್ಲಿ ಅಡಗಿಕೊಂಡಿದ್ದ ಅಗ್ನಿಯನ್ನು ಕಂಡುಹಿಡಿದಂತೆ ನಾವು ಕೂಡ ಏನಾದರೂ ಪ್ರತೀಕಾರವನ್ನು ಕಂಡುಹಿಡಿಯಲೇಬೇಕು. ಮುಂದೆ ಜನಮೇಜಯನು ಸರ್ಪಯಾಗವನ್ನೇ ಮಾಡದಂತೆಯಾಗಲಿ, ಮಾಡಿದರೂ ಅದರಲ್ಲಿ ನಮಗೆ ಮಾತೃಶಾಪದಿಂದ ಉಂಟಾದ ಹಾನಿಯು ತಟ್ಟದಂತೆಯಾಗಲಿ ಉಪಾಯವನ್ನು ಆಲೋಚಿಸುವೆವು ಎಂದನು. ಈ ಮಾತುಗಳನ್ನು ಕೇಳಿ ಸರ್ಪಗಳೆಲ್ಲವೂ ಕೂಟವನ್ನು ಮಾಡಿದವು. ಒಳ್ಳೆ ಮಂತ್ರಾಲೋಚನೆಯಲ್ಲಿಯೂ ಬುದ್ಧಿಯಲ್ಲಿಯೂ ಮೇಲೆನಿಸಿದ ಅನೇಕ ನಾಗಶ್ರೇಷ್ಠರು ಆಲೋಚನೆಗಾಗಿ ಕುಳಿತರು. ಹೀಗೆ ಆಲೋಚನೆಗಳು ನಡೆಯುತ್ತಿರುವಾಗ ಒಬ್ಬೊಬ್ಬರು ಅವರವರಿಗೆ ತೋರಿದ ಉಪಾಯಗಳನ್ನು ಹೇಳಲಾರಂಭಿಸಿದರು. ಕೆಲವರು ಆ ಸಭೆಯಲ್ಲಿ ಮೇಲೆದ್ದು ನಿಂತು, ನಾವು ಬ್ರಾಹ್ಮಣ ವೇಷದಿಂದ ಜನಮೇಜಯನ ಯಜ್ಞಶಾಲೆಗೆ ಹೋಗಿ ಅವನು ಯಜ್ಞವನ್ನು ನಿಲ್ಲಿಸಿ ಬಿಡುವಂತೆ ಭಿಕ್ಷೆಯನ್ನು ಬೇಡುವೆವು ಎಂದರು.
ತಾವೇ ಪಂಡಿತರೆಂದು ತಿಳಿದುಕೊಂಡಿದ್ದ ಬೇರೆ ಕೆಲವರು ಮೇಲೆದ್ದು, ಅದು ಹಾಗಲ್ಲ, ಯಜ್ಞಕ್ಕೆ ಮೊದಲು ನಾವು ಆ ಜನಮೇಜಯನಲ್ಲಿ ಮಂತ್ರಿಗಳಾಗಿ ಸೇರುವೆವು. ಹೇಗಿದ್ದರೂ ಅವನು ಯಜ್ಞಕ್ಕೆ ಮೊದಲು ನಮ್ಮ ಆಲೋಚನೆಯನ್ನು ಕೇಳಿಯೇ ಕೇಳುವನು. ಆಗ ನಾವು ಆ ಯಜ್ಞಕ್ಕೆ ಅವನು ಹೇಗೆ ಪ್ರವರ್ತಿಸಬಾರದು ಅದಕ್ಕೆ ತಕ್ಕ ಬೋಧನೆಗಳನ್ನು ಮಾಡಿ ಅವನು ಆ ಯಜ್ಞದ ಆಲೋಚನೆಯನ್ನೇ ಬಿಟ್ಟು ಬಿಡುವಂತೆ ಮಾಡುವೆವು. ಜನಮೇಜಯನೇನು ಒಳ್ಳೆ ಬುದ್ಧಿಶಾಲಿ, ಅವನು ನಾನು ಅವನಲ್ಲಿ ಇಷ್ಟ ಮಂತ್ರಿಗಳಂತೆ ಸೇರಿದರೆ ಯಜ್ಞಕ್ಕಾಗಿ ನಮ್ಮ ಆಲೋಚನೆಗಳನ್ನು ಕೇಳಿಯೇ ಕೇಳುವನು. ಆಗ ನಾವು ಯಜ್ಞದಲ್ಲಿರುವ ಭಯಂಕರಗಳಾದ ದೋಷಗಳನ್ನೆಲ್ಲ ಎತ್ತಿ ಹೇಳಿ ಸರಿಯಾದ ಕಾರಣಗಳನ್ನೆಲ್ಲ ಕಲ್ಪಿಸಿ ಅವನು ಯಜ್ಞವನ್ನು ಆರಂಭಿಸದಂತೆಯೇ ಮಾಡಿಬಿಡುವೆವು ಎಂದರು. ಆಗ ಇನ್ನೂ ಕೆಲವರು ಮೇಲೆದ್ದು, ಇದಕ್ಕಿಂತಲೂ ಬೇರೊಂದು ಒಳ್ಳೆ ಉಪಾಯವು ನಮಗೆ ತೋರುವುದು. ಆ ಜನಮೇಜಯನು ಸರ್ಪಯಾಗದ ವಿಧಾನವನ್ನು ತಿಳಿದವನಾದರೂ ಒಬ್ಬ ಪುರೋಹಿತನನ್ನು ನಿಯಮಿಸುವನಲ್ಲವೇ? ಆ ಪುರೋಹಿತನಾದವನು ಆ ಪುರೋಹಿತನು ಯಾವನೋ ಅವನನ್ನು ತಿಳಿದುಕೊಂಡು ಯಜ್ಞಾರಂಭಕ್ಕೆ ಮೊದಲೇ ನಮ್ಮಲ್ಲಿ ಯಾರಾದರೂ ಒಬ್ಬನು ಹೋಗಿ ಆ ಪುರೋಹಿತನನ್ನು ಕಚ್ಚಿಬಿಟ್ಟರೆ ಅವನು ಸಾಯುವನು. ಯಜ್ಞ ಮಾಡಿಸುವವನೇ ಸತ್ತ ಮೇಲೆ ಆ ಯಜ್ಞವು ನಿಂತ ಹಾಗೆಯೇ ಎಂದರು. ಬೇರೆ ಕೆಲವರು, ಆ ಸರ್ಪಯಾಗಕ್ಕಾಗಿ ಕರೆಸಲ್ಪಡುವ ಋತ್ವಿಕ್ಕುಗಳು ಯಾರು ಯಾರುಂಟೋ ಅವರೆಲ್ಲರನ್ನು ನಾವು ಕಚ್ಚಿ ಕೊಂದು ಬಿಡುವೆವು, ಆಗಲೂ ನಮ್ಮ ಕಾರ್ಯವು ಸಿದ್ಧಿಸಿದಂತಾಗುವುದು ಎಂದರು. ಆಮೇಲೆ ಆ ಸರ್ಪಗಳಲ್ಲಿಯೇ ದಯಾಬುದ್ಧಿಯುಳ್ಳ ಕೆಲವರು, ಇದುವರೆಗೆ ಹೇಳಿದುದೇ ಬುದ್ಧಿಯಿಲ್ಲದ ಮಾತುಗಳು. ಬ್ರಹ್ಮಹತ್ಯೆಯು ಎಂದಿಗೂ ಶ್ರೇಯಸ್ಕರವಲ್ಲ. ಎಷ್ಟೇ ವ್ಯಸನವು ಬಂದರೂ ಧರ್ಮವನ್ನು ಮೀರದೆ ಅದಕ್ಕೆ ಪರಿಹಾರವನ್ನು ಯೋಚಿಸಬೇಕಾದುದು ಉಚಿತವು. ಅಧರ್ಮ ಮಾರ್ಗದಲ್ಲಿ ಹೋಗುವುದು ಜಗತ್ತಿಗೆ ಹಾನಿಕರವು ಎಂದರು. ಆಮೇಲೆ ಮತ್ತೆ ಕೆಲವು ಸರ್ಪಗಳು, ನಾವು ಮೇಘಗಳಾಗಿ ಹೋಗಿ ಜನಮೇಜಯನ ಯಜ್ಞಕಾಲದಲ್ಲಿ ಸುರಿಯುವ ಯಾಗಾಗ್ನಿಯ ಮೇಲೆ ದೊಡ್ಡ ಮಳೆಯನ್ನು ಸುರಿಸಿ ಆ ಬೆಂಕಿಯನ್ನು ಆರಿಸಿ ಬಿಡುವೆವು, ಆಗಲೂ ಯಜ್ಞವು ನಿಂತು ಹೋಗುವುದು ಎಂದರು. ಆಮೇಲೆ ಬೇರೆ ಕೆಲವರು, ಆ ಯಜ್ಞ ಮಧ್ಯದಲ್ಲಿ ನಮ್ಮಲ್ಲಿ ಯಾರಾದರೂ ಹೋಗಿ ರಾತ್ರಿಯಲ್ಲಿ ಎಲ್ಲರೂ ನಿದ್ರೆಯಿಂದ ಮೈಮರೆತಿರುವಾಗ ಅವರ ಸುಗ್ಭಾಂಡವನ್ನು ಕದ್ದುಕೊಂಡು ಬಂದು ಬಿಡುವೆವು, ಆಗಲೂ ಯಜ್ಞವು ನಿಂತು ಹೋಗುವುದು ಎಂದರು. ಮತ್ತೆ ಕೆಲವರು, ಆ ಯಜ್ಞ ಕಾಲದಲ್ಲಿ 100,000 ಸರ್ಪಗಳು ಯಜ್ಞಶಾಲೆಗೆ ನುಗ್ಗಿ ಅಲ್ಲಿ ಸೇರಿದ ಜನರನ್ನೆಲ್ಲ ಕಚ್ಚಿ ಕೊಲ್ಲಲಿ, ಆಗಲೂ ನಮಗೆ ಭಯವು ತಪ್ಪುವುದು. ಹಾಗಿಲ್ಲವೇ ಯಜ್ಞ ಕಾಲದಲ್ಲಿ ಸಂಸ್ಕರಿಸಲ್ಪಟ್ಟಿರುವ ಭೋಜನ ಪದಾರ್ಥಗಳಿಗೆಲ್ಲ ಸರ್ಪಗಳು ತಮ್ಮ ಮಲಮೂತ್ರಗಳನ್ನು ವಿಷವನ್ನು ಕಕ್ಕಿ ಅವನ್ನೆಲ್ಲ ಕೆಡಿಸಬಾರದೇಕೆ ಎಂದರು.
ಆಮೇಲೆ ಬೇರೆ ಕೆಲವರು, ನಾವೇ ಆ ರಾಜನಿಗೆ ಋತ್ವಿಕ್ಕುಗಳಾಗಿ ಸೇರಿಬಿಡುವೆವು, ದಕ್ಷಿಣೆಯನ್ನು ಬೇಡುವ ನೆಪದಿಂದ ಯಜ್ಞ ತ್ಯಾಗವನ್ನೇ ಯಾಚಿಸುವೆವು. ಋತ್ವಿಕ್ಕುಗಳ ಮಾತಿನಂತೆ ಅವನು ನಡೆಯುವವನಾದುದರಿಂದ ನಾವು ಕೋರಿದುದನ್ನೆಲ್ಲ ಅವನು ಕೊಟ್ಟೇ ತೀರುವನು ಎಂದರು. ಬೇರೆ ಕೆಲವರು, ಇವೆಲ್ಲಕ್ಕಿಂತಲೂ ಮೇಲಾದ ಉಪಾಯವೊಂದು ನನಗೆ ತೋರುವುದು. ಆ ರಾಜನು ಸ್ನಾನಕ್ಕಾಗಿ ಕೊಳದಲ್ಲಿಳಿದು ನೀರಿನಲ್ಲಿ ವಿನೋದಿಸುತ್ತಿರುವಾಗ ಮೆಲ್ಲಗೆ ನಾವು ಕೆಳಗಡೆಯಿಂದ ಹೋಗಿ ಅವನ ಕಾಲನ್ನು ಹಿಡಿದು ನಮ್ಮ ನಿವಾಸ ಸ್ಥಳವಾದ ಪಾತಾಳಕ್ಕೆ ಎಳೆದುಕೊಂಡು ಹೋಗಿ ಅಲ್ಲಿ ಅವನ ಮೈಗೆ ಸುತ್ತಿಕೊಂಡು ಅವನನ್ನು ಕಟ್ಟಿಹಾಕುವೆವು. ಆಗ ಯಜ್ಞವು ನಿಂತು ಹೋಗುವುದು ಎಂದರು. ಆಗ ಕೆಲವರು, ಕಟ್ಟಿ ಹಾಕಿಡುವುದೇನು, ಆಗಲೇ ಅವನನ್ನು ಕಚ್ಚಿ ಕೊಂದು ಬಿಟ್ಟರೆ ತೀರಿತು. ಆಗ ನಮ್ಮ ಅನರ್ಥದ ಬುಡವನ್ನೇ ಕಡಿದಂತಾಯಿತು. ಓ ಸರ್ಪರಾಜ, ಇದೇ ನಮ್ಮ ಕೊನೆಯ ತೀರ್ಮಾನವು. ಇದರ ಮೇಲೆ ನಿನ್ನ ಅಭಿಪ್ರಾಯದಂತೆ ನಡೆಸಬಹುದು ಎಂದರು. ನಾಗರೆಲ್ಲರೂ ಹೀಗೆ ತಮ ತಮಗೆ ತೋರಿದ ಅಭಿಪ್ರಾಯಗಳನ್ನು ಹೇಳಿ ವಾಸುಕಿಯ ತೀರ್ಮಾನವೇನೆಂದು ಎದುರು ನೋಡುತ್ತಿದ್ದರು. ಆಗ ವಾಸುಕಿಯು ತನ್ನಲ್ಲೇ ತಾನು ಚೆನ್ನಾಗಿ ಆಲೋಚಿಸಿಕೊಂಡು, ಎಲೈ ನಾಗರೇ, ನಿಮ್ಮ ಆಲೋಚನೆಗಳೊಂದು ನನಗೆ ನೀತಿಸಮ್ಮತವಾಗಿ ತೋರಲಿಲ್ಲ. ನೀವು ಹೇಳಿದಂತೆ ಕಚ್ಚುವುದು ಕೊಲ್ಲುವುದು ಈ ಉಪಾಯಗಳೇನು ನನಗೆ ಉಚಿತವಾಗಿ ತೋರಲಿಲ್ಲ. ಅದರಿಂದ ನಮಗೆ ಶ್ರೇಯಸ್ಸೂ ಇಲ್ಲ. ಮಹಾತ್ಮನಾದ ನಮ್ಮ ತಂದೆ ಕಶ್ಯಪನನ್ನು ಪ್ರಸನ್ನನನ್ನಾಗಿ ಮಾಡಿ ಅವನ ಹೇಳಿಕೆಯಂತೆ ನಡೆಯುವುದೇ ನನಗೂ ನಿಮಗೂ ಶ್ರೇಯಸ್ಕರವೆಂದು ತೋರಿದೆ. ಮುಖ್ಯವಾಗಿ ನಮ್ಮೆಲ್ಲರ ಶ್ರೇಯಸ್ಸನ್ನು ನೋಡಬೇಕಾದುದು ನನ್ನ ಕರ್ತವ್ಯವು. ಅದು ನನ್ನ ಮೇಲೆ ಬಿದ್ದ ಭಾರವಾದುದರಿಂದ ನಾನು ಸದಾ ತಪಿಸುತ್ತಿರುವೆನು. ನಿಮ್ಮಲ್ಲಿ ಯಾರೊಬ್ಬರ ಗುಣವಾಗಲಿ ದೋಷವಾಗಲಿ ಅವೆಲ್ಲವೂ ಕೊನೆಗೆ ನಿಮ್ಮೆಲ್ಲರಿಗೂ ಹಿರಿಯನಾದ ನನಗೆ ಸೇರಿದುದೇ ಆಗುವುದು ಎಂದನು. ಇದು 37ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.